Hello friends, welcome back to my YouTube channel. So ಇವತ್ತು ನಮ್ಮ ಊರಲ್ಲಿ ದೊಡ್ಡಮ್ಮನ ಹಬ್ಬ. ಸೊ ಇವತ್ತು ವ್ಲಾಗ್ನ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ವ್ಲಾಗ್ನ ಮಾಡಿ, ಅಂದರೆ ವೀಡಿಯೋಸ್ ಎಲ್ಲ ಮಾಡಿಟ್ಕೊಂಡಿದ್ದೆ, ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಸೊ ಇವತ್ತು ದೊಡ್ಡಮ್ಮನ ಹಬ್ಬ ಆಗಿರೋದ್ರಿಂದ ಇದು ತೊಂಬಿಟ್ಟು ಮಾಡಬೇಕಲ್ವ, ಹಾಗಾಗಿ ಅಕ್ಕಿನ ಇಲ್ಲಿ ಹುರ್ಕೋತಾ ಇದ್ದೀನಿ. ಏನು ಹಿಟ್ಟು ಮಾಡಿಸ್ಕೊಬರ್ಬೇಕು. ಹಾಗಾಗಿ ಅದಾದಮೇಲೆ ಕಡಲೆಕಾಯಿ ಬೀಜ, ಎಳ್ಳು ಎಲ್ಲನೂ ಹಾಕ್ತೀವಿ ನಾವು. ಕಡಲೆ, ಕೊಬ್ಬರಿ ಇದೆಲ್ಲನೂ ಕೂಡ ಹಾಕ್ತೀವಿ. ಸೊ ಹಾಗಾಗಿ ಇಲ್ಲಿ ಕಡಲೆಕಾಯಿ ಬೀಜನ ಹುರ್ಕೊಂಡು ಅದೆಲ್ಲ ಸಿಪ್ಪೆನೆಲ್ಲನೂ ತೆಗಿತಾ ಇದ್ದೆ ನಾನು. ಸೊ ಅದು ಈ ಥರ ಹುರ್ಕೊಂಡು ಸಿಪ್ಪೆನ ತೆಗೆದ್ರೆ ಬೇಗ ಬಂದ್ಬಿಡುತ್ತೆ ಸಿಪ್ಪೆ. ಹಾಗೆ ಅಪ್ಪ ತೊಂಬಿಟ್ಟು ಹೂವನ್ನ ಕಡ್ಡಿಗೆ ಹಾಕ್ತಾಯಿದ್ರು. ಅಂದರೆ ತೊಂಬಿಟ್ಟು ಮೇಲೆ ಹಾಕೋದಕ್ಕೆ, ಇದು ತೊಂಬಿಟ್ಟು ಹೂವು ಅಂತ ಹೇಳ್ತಾರೆ.
ಹಾಯ್ ಮಾಡಿಲ್ಲಿ. ಚರಿ ಚರಿ, ಹಾಯ್ ಹಾಯ್ ಹಾಯ್. ಏಯ್ ಏಯ್, <laughs> ಏನು ಮಾಡ್ತಾ ಇದೀಯ ನೀನು? ಹಾಂ ಸರಿ.
ಇಲ್ಲಿ ತೇಜ ಪೂಜೆ ಮಾಡ್ತಾಯಿದ್ಲು. ಚರಿ ನಾನು ಪೂಜೆ ಮಾಡ್ತೀನಿ ಅಂತ ಹೋಗ್ತಾಯಿದ್ದ. ಅವಳು ಕರೆದ್ರೆ ಹೋಗ್ತಿರಲಿಲ್ಲ, ಬಟ್ ನಾನು ಬರ್ತೀನಿ ಬರ್ತೀನಿ ಅಂತ ಇದು ಮಾಡ್ತಾಯಿದ್ದ ದೇವ್ರ ಮನೆ ಒಳಗಡೆ. ಇವಾಗ ಅಪ್ಪ ಕೋಳಿ ತೊಗೊಬಂದಿದ್ದಾರೆ. ಚರಿಗೆ ಇಷ್ಟ ಅವನಿಗೆ ಪ್ರಾಣಿಗಳಂದರೆ, ಅದನ್ನು ಮುಟ್ಟೋದಕ್ಕೆ ಹೋಗ್ತಾನೆ, ಬಟ್ ಭಯ ಪಡ್ಕೋತಾನೆ. ಸೊ ಅದು ಸ್ವಲ್ಪ ಹೊತ್ತಿತ್ತು, ಅದ್ರ ಜೊತೆ ಆಟ ಆಡ್ತಾಯಿದ್ದ, ಮುಟ್ತಾನೆ ಬಟ್ ಭಯ ಪಡ್ಕೋತಾ ಇದ್ದ, ಆ ಥರ ಮಾಡ್ತಾಯಿದ್ದ. ಸೊ ಹತ್ರ ಹೋಗೋದು ಬರೋದು ಆ ಥರ ಎಲ್ಲ ಮಾಡ್ತಾಯಿದ್ದ. ಅದನ್ನು ಮುಟ್ಟೋದಕ್ಕೆ ಹೆದರ್ಕೋತಾ ಇದ್ದ ಅವನು. ಸೊ ಆಮೇಲೆ ನಾವು ಸ್ವಲ್ಪ ಸ್ವಲ್ಪ ಅವನಿಗೆ ಅಂದರೆ ಭಯ ಹೋಗಲಿ ಅಂತ ಹೇಳ್ಬಿಟ್ಟು ಅವನ್ನ ಮುಟ್ಟು ಅಂತ ಹೇಳ್ತಾ ಇದ್ವಿ. ಬಟ್ ಅವ್ನು ಮುಟ್ತಿರಲಿಲ್ಲ, ದೂರದಿಂದನೇ ನೋಡ್ತಾ ಇದ್ದ. ಅವ್ನಿಗಿಷ್ಟ ಕೋಳಿ, ನಾಯಿ, ಈ ಥರ ಪ್ರಾಣಿಗಳೆಲ್ಲ ಇಷ್ಟ ಅವನಿಗೆ. ಸೊ ನಾವು ಮುಟ್ಟು ಮುಟ್ಟು ಅಂತ ಹೇಳ್ತಾ ಇದ್ರು ಅವ್ನು ಮುಟ್ತಿರಲಿಲ್ಲ. ಆಮೇಲೆ ಅವನ್ನ ಬಿಟ್ಬಿಟ್ವಿ ಕೋಳಿ ಹತ್ರ. ಅವ್ನು ಬಂದು ಬಗ್ಗು ನೋಡಿ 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 ಮತ್ತೆ ಇದು ಮಾಡ್ತಾಯಿದ್ದ, ವಾಪಸ್ ಹೋಗ್ತಾಯಿದ್ದ ಹೆದ್ರುಕೊಂಡು.
ದೇವ್ರನ್ನ ಊರೊಳಗಡೆ ಎಲ್ಲ ಕರ್ಕೊಂಡೋಗಿ ಮೆರವಣಿಗೆ ಮಾಡ್ತಾರೆ. ಹಾಗೆಯೇ ಬಾಯಿ ಬೀಗ ಹಾಕ್ಸ್ಕೊಂಡಿರ್ತಾರಲ್ಲ, ಅವರು ಕೂಡ ದೇವರಿಂದನೇ ಹೋಗಬೇಕು, ಊರಲ್ಲಿ ಮೆರವಣಿಗೆ ಮಾಡ್ತಿರ್ತಾರಲ್ಲ ಆವಾಗ. ಸೊ ಇಲ್ಲಿ ತೊಂಬಿಟ್ಟು ಮಾಡೋದಕ್ಕೆ ಬೆಲ್ಲದ ಪಾನಕ ರೆಡಿ ಮಾಡ್ಕೋತಾ ಇದ್ದೆ. ಸೊ ಅದಾದಮೇಲೆ ಇಲ್ಲಿ ಕಡಲೆಕಾಯಿ ಬೀಜನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಅದನ್ನು ಇದು ಮಾಡ್ಕೋತಾ ಇದ್ದೆ ಕಲ್ಲಲ್ಲಿ. ಸೊ ನಾನಿವತ್ತು ಮಾಡೋಣ, ಫಸ್ಟ್ ಟೈಮ್ ಮಾಡ್ತಾ ಇರೋದು ತಂಬಿಟ್ಟು. ಸೊ ನಮ್ಮಮ್ಮಂಗೆ ನಾನೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇವಾಗ ನಾನೇ ಮಾಡ್ತಾಯಿದ್ದೀನಿ. ಕೊಬ್ಬರಿ ಕೂಡ ತುರಿದಿಟ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಹಿಟ್ಟನ್ನ ಅಂದರೆ ಹುರಿದು ಬಿಟ್ಟು ಮಿಲ್ ಮಾಡಿಸ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಮಾಡಬೇಕು, ಇಲ್ಲಾಂದರೆ ಒಂದು ಸ್ವಲ್ಪ ತೆಳು ಆಗಿಬಿಡುತ್ತೆ, ಇಲ್ಲ ಗಟ್ಟಿ ಆಗಿಬಿಡುತ್ತೆ, ಆ ಥರ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಿಟ್ಟು ಸ್ವಲ್ಪ ಪಾನಕ ಹಾಕ್ಕೊಂಡು ನಿಧಾನಕ್ಕೆ ಕಲಿಸ್ತಾ ಹೋಗಬೇಕು. ದೇವ್ರಿಗೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಕಲಸಿಟ್ಬಿಟ್ಟಿದ್ದೆ. ಅದಾದಮೇಲೆ ಚಿಕ್ಕ ಚಿಕ್ಕ ಉಂಡೆ ಮಾಡ್ತಾಯಿದ್ದೀನಿ. ಎಳ್ಳು, ಕಡಲೆ, ತೇಜ ಸ್ವಲ್ಪ ಎಳ್ಳು ಜಾಸ್ತಿ ಬೇಕು ಅಂತ ಹೇಳಲ್ಲ, ಹಾಗಾಗಿ ಎಳ್ಳನ್ನು ಜಾಸ್ತಿ ಹಾಕಿದ್ದೀನಿ ಇಲ್ಲಿ ನಾವು ತಿನ್ನೋದಕ್ಕೆ. ಇದು ದೇವರು ಮಾಡಿಟ್ಟಿರೋದು. ಸೊ ಅವಳಿಗೆ ತಿನ್ನೋದಕ್ಕೆ ಎಳ್ಳು ಜಾಸ್ತಿ ಬೇಕು ಅಲ್ಲ, ಹಾಗಾಗಿ ತಿನ್ನೋದಕ್ಕೆ ನಾವು ಎಳ್ಳು ಜಾಸ್ತಿ ಹಾಕಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ತೇಜ ಮತ್ತು ಕಾವ್ಯ. ಚರಿನ ಕರ್ಕೊಂಡೋಗ್ಲಿಲ್ಲ, ಯಾಕಂದರೆ ಸಖತ್ ರಶ್ ಇರುತ್ತೆ, ತಳ್ಳಾಡ್ಬಿಡ್ತಾರೆ ಅಂತ ಕರ್ಕೊಂಡು ಹೋಗಲಿಲ್ಲ. ಸ್ವಲ್ಪ ರಶ್ ಕಡಿಮೆ ಆದಮೇಲೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಇವಾಗ ಇವರಿಬ್ಬರು ಹೋಗಿ ಪೂಜೆ ಮಾಡಿಸ್ಕೊಬರ್ತಾರೆ. ಅಂದರೆ ತುಂಬ ಜನ ಇರ್ತಾರಲ್ವ, ತುಂಬಿಟ್ಟು ತಗೊಂಡೋಗಿ ಪೂಜೆ ಮಾಡಿಸ್ಕೊಬರುತ್ತೆ. ಅದಕ್ಕೆ ಇವಾಗ ಪಾಪು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಪಟಾಕಿ ಎಲ್ಲ ಹೊಡಿತಾಯಿದ್ರು, ಚರಿಗೆ ತೋರಿಸ್ತಾ ಇದ್ದೆ. ತೊಂಬಿಟ್ಟು ಪೂಜೆ ಮಾಡಿಸ್ಕೊಂಬಂದಾಯಿತು. ಇವಾಗ ನಾವು ದೇವ್ರಿಗೆ ಅಡುಗೆ ಮಾಡಿಬಿಟ್ಟು ಕೊಡಬೇಕು, ಎಡೆ ಕೊಡಬೇಕು. ಹಾಗಾಗಿ ನಾನ್ ವೆಜ್ಜೇ ಮಾಡೋದು, ಹಾಗಾಗಿ ಚಿಕನ್ ಮಾಡ್ತಾಯಿದ್ದೀವಿ. ಚಿಕನ್ ಸಾಂಬಾರು ಮತ್ತು ಗ್ರೇವಿ. ಸೊ ರಶ್ ಕಡಿಮೆ ಇತ್ತು, ಚರಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಅಂದರೆ ಸ್ವಲ್ಪ ರಶ್ ಕಡಿಮೆ ಆಗಿತ್ತು, ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಹೋಗಿದ್ರು. ಹಾಗಾಗಿ ನಾನು ಚರಿ ಮತ್ತು ತೇಜ ಬಂದು ಚರಿಗೆ ದೇವ್ರನ್ನ ತೋರಿಸ್ಕೊಂಡು ಬರ್ತಾಯಿದ್ದೀವಿ. ಹಾಗೆಯೇ ನಾವು ಅಡುಗೆ ಮಾಡಂದರೆ ಯಾರ್ಯಾರು ಊರಲ್ಲಿ ಅಡುಗೆ ಮಾಡ್ತಾರೆ, ಮನೆಗಳಲ್ಲಿ ಏನೇನು ಐಟಮ್ಸ್ ಮಾಡಿರ್ತಾರೆ ಅದೆಲ್ಲ ತೊಗೊಬಂದು ದೇವ್ರಿಗೆ ಕೊಡ್ತಾರೆ. ಸೊ ಇಲ್ಲಿ ಪ್ರಸಾದನ ಹಂಚ್ತಾರೆ. ಸೊ ಇದು ನಮ್ಮೂರ ದೊಡ್ಡಮ್ಮ. ಸೊ ನಾವೆಲ್ಲ ಎಡೆ ತೊಗೊಬಂದು ಕೊಟ್ಬಿಟ್ಟು ಆಮೇಲೆ ಮನೆಗೆ ಹೋಗಿ ಊಟ ಮಾಡಿದ್ವಿ. ಸೊ ನಾನು ಅಡುಗೆ ಮಾಡಿರೋದನ್ನು ನಾನು ವೀಡಿಯೋ ಕ್ಯಾಪ್ಚರೇ ಮಾಡಿಲ್ಲ. ಸೊ ಅದಾದಮೇಲೆ ನೆಕ್ಸ್ಟ್ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ ವ್ಲಾಗ್ನ. ಇದು ಟ್ಯೂಸ್ಡೇ ಆಗಿರೋದು, ವೆಡ್ನೆಸ್ಡೇದು ನಾನು ವ್ಲಾಗ್ನ ಮಾಡ್ಕೊಳಕ್ಕಾಗಲಿಲ್ಲ. ಅದಾದಮೇಲೆ ನೆಕ್ಸ್ಟು ಥರ್ಸ್ಡೇ ಮಾಡ್ಕೊಂಡಿದ್ದೀನಿ. ಥರ್ಸ್ಡೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ನಾನು, ಕಾವ್ಯ, ತೇಜ, ಪಾಪು ಮೂರು ಜನನೂ ಹೊರಟಿದ್ದೀವಿ ಪಾಪು ಕರ್ಕೊಂಡು. ಸೊ ಎಷ್ಟು ರಶ್ ಇದ್ದರು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ರಶ್ ಇದ್ದರು. ಸೊ ಈವ್ನಿಂಗ್ ಹೋಗಿದ್ದಿದ್ದು ಕಾವ್ಯ ಆಫೀಸ್ ಮುಗಿಸ್ಕೊಂಡು ಬಂದಮೇಲೆ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ನಿಜವಾಗ್ಲೂ ನಾವು ಬೇಗ ಮನೆಗೆ ಹೋಗ್ತೀವಿ ಅಂತಲೇ ಅಂದ್ಕೊಂಡಿರಲಿಲ್ಲ. ಸೊ ಪಾಪ ಇರೋದ್ರಿಂದ ಹಾಗೆ ಮುಂದೆ ಮುಂದೆ ಹೋಗ್ಬಿಟ್ಟು ಹೋದ್ವಿ. ಸೊ ಗುರುವಾರ ಟೈಮ್ ಅಂತೂ ರಾಘವೇಂದ್ರ ಸ್ವಾಮಿ ಮಠ ಅಂತೂ ಹೆವಿ ರಶ್ ಇರುತ್ತೆ.
ಪ್ರಸಾದಕ್ಕಂತೂ ಎಷ್ಟು ಜನ ಇದ್ದರು ಅಂದರೆ ನಾನು ಹೋಗಿ ನಿಂತ್ಕೊಬಿಟ್ಟೆ. ಕಾವ್ಯ ತೇಜ ಅಂದರೆ ಕ್ಯೂ ಜಾಸ್ತಿ ಜನ ಇದ್ರಲ್ಲ, ಅವ್ರು ಮುಂದೆ ಹೋಗ್ಬಿಟ್ರು. ಅವ್ರ ಪಾಪು ಇದೆ ಅಂದ್ಬಿಟ್ಟು ಬೇಗ ಕಳಿಸ್ಬಿಟ್ರಂತೆ. ನಾನು ಸಿಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಬಟ್ ಪಾಪು ಅಳ್ತಿದೆ ಅಂತ ಹೇಳಿದ ತಕ್ಷಣ ಅವರು ಮುಂದೆ ಬಿಟ್ಕೊಟ್ರು. ಅದಾದಮೇಲೆ ಬರ್ತಾ ಇಲ್ಲಿ ಪಾನಿಪುರಿ ತಿನ್ನೋಣ ಅಂತ ಹೇಳ್ಬಿಟ್ಟು ಗೋಲ್ಗಪ್ಪ ತಿಂತಾಯಿದ್ದೀವಿ. ಸೊ ತಿನ್ಕೊಂಡು ಇವಾಗ ಮನೆಗೆ ಹೊರಟಿದ್ದೀವಿ. ಇದಿಷ್ಟು ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ.